ನಕಾಶೆ ರಸ್ತೆ ತೆರವಿಗೆ ರೈತರಿಗೆ ನೋಟಿಸ್ ನೀಡಿ ಎಸ್ಕೇಪ್ ಆದ ಕಂದಾಯ ಇಲಾಖೆ ಅಧಿಕಾರಿಗಳು. ಹೌದು ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಗೋರಿನಬೆಲೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ನಕಾಶೆ ರಸ್ತೆಯನ್ನು ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡು ಸ್ಥಳೀಯ ರೈತರಿಗೆ ತೊಂದರೆ ಕೊಡುತ್ತಿರುವ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಗೋರಿನಬೆಲೆ ರೈತರು ಸುಮಾರು ವರ್ಷಗಳಿಂದಲೇ ಹೋರಾಟ ನಡೆಸಿದ್ದು, ಈ ಬಗ್ಗೆ ಸರ್ವೆ ನಡೆಯುವ ಕಂದಾಯ ಇಲಾಖೆ ರೈತರಿಗೆ ಅನುಕೂಲವಾಗುವ ನಕಾಶೆ ರಸ್ತೆಯನ್ನು ತೆರವುಗೊಳಿಸಲು ಕಳೆದ ಏಳು ದಿನದ ಹಿಂದೆ ರೈತರಿಗೆ ಸ್ಥಳದಲ್ಲಿ ಹಾಜರಿರಲು ನೋಟಿಸ್ ನೀಡಿ ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತೆರವುಗೊಳಿಸುವುದಾಗಿ ನೋಟಿಸ್ನಲ್ಲಿ ತಿಳಿಸಿತ್ತು. ಆದರೆ ನೋಟಿಸ್ ನೀಡಿದ ಕಂದಾಯ ಇಲಾಖೆ ಅಧಿಕಾರಿಗಳು ನಕಾಶೆ ರಸ್ತೆ ತೆರವಿಗೆ ಬರದೆ ನಕಾಶೆ ರಸ್ತೆಯನ್ನು ತೆರವು ಮಾಡದೇ ಇರುವುದು ಸ್ಥಳೀಯರ ರೈತರ ಆಕ್ರೋಶಕ್ಕೆ ಇಂದು ಗುರಿಯಾಗಿದೆ. ಈ ಬಗ್ಗೆ ನೋಟಿಸ್ ನೀಡಿ ಸ್ಥಳಕ್ಕೆ ಬರದೆ ಎಸ್ಕೇಪ್ ಆದ ಕಂದಾಯ ಇಲಾಖೆ ಅಧಿಕಾರಿಗಳ ನಡುವೆ ಗೋರಿನಬೆಲೆ ರೈತರು ಆಕ್ರೋಶ ವ್ಯಕ್ತಪಡಿಸಿ ನೆಲಮಂಗಲ ತಾಲೂಕು ಕಚೇರಿ ಮುಂದೆ ಮೌನ ಪ್ರತಿಭಟನೆ ನಡೆಸಿದ್ದಾರೆ.
ಸರ್, ನಾವು ಗೋರಿಂಬೆಲೆ ಗ್ರಾಮ, ನಮ್ಮ ಸೋಲದೇವನಹಳ್ಳಿ ಪಂಚಾಯತಿ ಗೋರಿಂಬೆಲೆ ಗ್ರಾಮದವ್ರು. ನಾವು ನಾವು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಿಂದನೂ ನಾವು ರಸ್ತೆಗೋಸ್ಕರ, ನಕಾಸಿ ರಸ್ತೆಗೋಸ್ಕರ ಅರ್ಜಿ ಹಾಕಿದೀವಿ. ಎರಡ್ ಸಾವಿರದ ಹದಿನೆಂಟರಿಂದ ನಾಲ್ಕು ಸರಿನೂ ಕೊಟ್ಟು ಕೊಟ್ಟು ಟೈಮ್ ಕೊಟ್ಟು ಕೊಟ್ಟು ಕ್ಯಾನ್ಸಲ್ ಮಾಡಿದ್ರು. ಈಗ ತಿರ್ಗಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೊಸದಾಗಿ ಅರ್ಜಿ ಹಾಕಿದ್ವಿ, ಕೊಡ್ತೀವಿ ಅಂತ ಹೇಳಿ. ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರ್ಜಿ ಹಾಕಿದ್ಕೆ ಇವತ್ತು ನಮಗೆ ಇವತ್ತು ನೋಟಿಸ್ ಕೊಟ್ಟು ಇವತ್ತು ಬಿಡಿಸ್ಕೊಡಕ್ಕೆ ಅಂದ್ಬಿಟ್ಟು ಎಲ್ಲ ಎಲ್ಲ ಅಧಿಕಾರಿಗಳು ಕೊಟ್ಟಿದ್ರು. ಬಟ್ ಪ್ರಭಾವಿಗಳು ಎಲ್ಲ ಇದು ಮಾಡಿರೋದ್ರಿಂದ, ಲಾಬಿ ಮಾಡಿರೋದ್ರಿಂದ, ಅಲ್ಲಿರೋ ಮಲ್ಟಿಪ್ಲೆಕ್ಸ್ ಅಂತ ಹೇಳಿ ಒಂದು ಕಂಪ್ನಿ ಇದೆ, ಆ ಕಂಪ್ನಿಯವರು ಲಾಬಿ ಮಾಡಿ ಇದು ಮಾಡಿರೋದ್ರಿಂದ ಇವತ್ತು ನಮಗೆ ಬರ್ತೀವಿ ಅಂತ ಹೇಳಿ ಮೂವತ್ತೇಳು ಜನ ರೈತರಿಗೆ ಏನು ನೋಟಿಸ್ ಕೊಟ್ಟಿದ್ರು ಅವ್ರೆಲ್ಲರನ್ನು ಧಿಕ್ಕರಿಸಿ ಒಬ್ರು ಇದು ಮಾಡ್ದಂಗೆ ರಾತ್ರಿ ಹನ್ನೊಂದು ಗಂಟೆಗೆ, ಈಗ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಕೇಳಿದಾಗೂ ಬರ್ತೀವಿ ಅಂತಾನೆ ಹೇಳಿದ್ರು. ಈಗ ನೋಡಿದ್ರೆ ಹನ್ನೆರಡುವರೆಯಲ್ಲಿ ಹೇಳ್ತಾರೆ, ಇಲ್ಲ ನಾವು ಪೋಸ್ಟ್ಪೋನ್ ಮಾಡಿದ್ವಿ, ಮುಂದೆ ಯಾವತ್ತಾದ್ರೂ ಒಂದ್ ದಿವಸ ನೋಡೋಣ ಬಿಡಿ, ಹೇಳ್ತೀವಿ, ಡೇಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದರಲ್ಲಿ ಎಲ್ಲಾರು ಶಾಮೀಲಾಗೆ ಮಾಡ್ತಾ ಇರೋದು, ಯಾರು ಏನು ಇದು ಅಂತ ಅಲ್ಲ, ಪ್ರತಿಯೊಬ್ರು ಶಾಮೀಲಾಗಿ ಅವ್ರವ್ರ ಬೆಳೆ ಇದ್ ಮೇಯ್ಸ್ಕೊಳಕ್ಕೆ ಯಾರೋ ರೈತರಿಗೂ ಅನ್ಯಾಯ ಮಾಡಿ, ಯಾರೋ ಪ್ರಭಾವಿಗಳು ಇಬ್ರು ಮೂವರ್ಗೋಸ್ಕರ ಇಲ್ಲ ಯಾವ್ದೋ ಫರ್ಟಿಲೈಸರ್ ಫ್ಯಾಕ್ಟ್ರಿಗೋಸ್ಕರ ಇವರು ನಮ್ಗೆ ಅನ್ಯಾಯ, ರೈತರಿಗೆ ಅನ್ಯಾಯ ಮಾಡ್ತಾವ್ರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಲ್ಲ, ಎಷ್ಟು ಜನ ನೋಟಿಸ್ ಕೊಟ್ಟಿದ್ರು ಸರ್?
ಮೂವತ್ತೇಳು ಜನ ಕೊಟ್ಟಿದ್ದಾರೆ ಸರ್.
ನೀವೆಲ್ಲ ಸ್ಥಳದಲ್ಲಿ ಇರಬೇಕು ಅಂತನಾ?
ಹೌದು, ಯಾರ್ಯಾರು ಸ್ಥಳದಲ್ಲಿ ಇರ್ಬೇಕು ಅಂತೇಳಿ ಮೆನ್ಷನ್ ಮಾಡಿ ಸರ್ವೆ ನಂಬರ್ ಸಮೇತ ಕೊಟ್ಟಿದ್ರು. ಅದು ಪ್ರತಿನೂ ಕೊಟ್ಟಿದೀವಿ, ನಿಮ್ಗೆ ನಿಮ್ಗೆ ತಲುಪಿಸ್ತೀವಿ
ಅಲ್ಲ, ಈಗ ಅದೇನಾದ್ರು ನಕಾಶೆ ತೆರವಾಯಿತು ಅಂದ್ರೆ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಸರ್ ಅದರಲ್ಲಿ?
ಸರ್. ಸುಮಾರು ಒಂದು ಇಡೀ ಊರಿಗೆ ಅನುಕೂಲ ಆಗ್ತದೆ ಸರ್. ನಲವತ್ತರಿಂದ ಐವತ್ತು ಜನಕ್ಕೆ ರಸ್ತೆ ಆಗುತ್ತೆ. ಒಂದೂರಿಗೆ ಅಂತಲ್ಲ, ಎರಡು ಊರಿಗೆ, ಗುರುನಹಳ್ಳಿ ಜೊತೆಗೆ ಗೋರಿಂಬೆಲೆ, ಗೋರಿಂಬೆಲೆ ದಾಖಲೆ ಗುರುನಹಳ್ಳಿ ಎರಡು ಸೇರಿ ಅನುಕೂಲ ಆಗುತ್ತೆ ಸರ್, ಎರಡು ಊರಿಗೂ ಅನುಕೂಲ
ಅಲ್ಲ ಸರ್, ನಕಾಶೆ ರಸ್ತೆನೆ ಒತ್ತುವರಿ ಮಾಡ್ಕೊಂಡಿದಾರಲ್ಲ ಪ್ರಭಾವಿಗಳು, ಈ ಒಂದು ಸರ್ಕಾರಿ ಅಧಿಕಾರಿಗಳು ಏನ್ ಮಾಡ್ತಿರ್ತಾರೆ ಅಂತ.
ಅಧಿಕಾರಿಗಳು ಯಾಕೆ ಬಿಡ್ತಾರೆ?
ಸರ್. ಅದನ್ನ ಅವ್ರನ್ನೇ ಕೇಳ್ಬೇಕು, ಅವ್ರು ಏನ್ ಏನ್ ಪ್ರಭಾವಕ್ಕೋಸ್ಕರ ಅವ್ರು ಒಳಗಾಗಿದ್ದಾರೆ ಅಂತ ಗೊತ್ತಾದಿಲ್ಲ.
ಆ ಥರ ಅಷ್ಟು ಅವರು ಅವ್ರ ಪ್ರಭಾವಕ್ಕೋಸ್ಕರ ಇವ್ರು ಸುಮ್ಮನೆ ಆಗ್ತಾ ಇದ್ದಾರೆ.
ರೈತರುಗಳು ಅರ್ಜಿ ಹಾಕಿದ್ರು ಹಣದ ಆಸೆಗೋಸ್ಕರ ಆಮಿ ಆಮಿಷಕ್ಕೆ ಬಲಿಯಾದ್ರ ಅಧಿಕಾರಿಗಳು ಅಂತ.
ಅದು ಅವ್ರನ್ನೇ ಕೇಳ್ಬೇಕು ಸರ್, ಯಾಕಂದ್ರೆ ಅವ್ರಿಗೆ ಅವ್ರನ್ನೇ ಉತ್ತರ ಕೊಡ್ಬೇಕು. ಇದು ಹಣದ ಇದಕ್ಕೋ ಇದು ಮಾಡೋರ, ಇಲ್ಲ ಯಾರೋ ಪ್ರಭಾವಿಗಳಿಂದ ಏನನ್ನ ಅವ್ರಿಗೆ ಇದ್ ಮಾಡೋರ, ಯಾರಾದ್ರೂ ಹೇಳಿ ಬಿ ನಿಲ್ಸೋರ, ಅದನ್ನ ಅವ್ರು ತಿಳ್ಕೊಬೇಕು, ಅವರೇ ಹೇಳ್ಬೇಕು ಇದನ್ನ.
ಅಲ್ಲ, ಪ್ರತಿಭಟನೆಗಿಂತ ಮುಂಚೆ ಅಧಿಕಾರಿಗಳ ಜೊತೆ ಮಾತಾಡಿದ್ರ ಸರ್?
ಸರ್ ತುಂಬಾ ಮಾತಾಡಿದೀವಿ ಸರ್, ಎಲ್ಲಾರು ಹೇಳೋದಷ್ಟೇ, ಹೇಳ್ತೀವಿ ಬಿಡಿ, ಮುಂದೆ ಇನ್ನೊಂದು ಡೇಟ್ ಕೊಡ್ತೀವಿ ಬಿಡಿ, ಇನ್ನೊಂದು ವಾರ ಇರಿ, ಹದಿನೈದು ದಿವಸ ಇರಿ ಅಂತ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೋಟಿಸ್, ಎರಡನೇ ನೋಟಿಸ್ ಕೊಟ್ಟಿರೋದು. ಎರಡ್ ಸಾವಿರದ ಹದಿನೆಂಟರಿಂದ ನಾವು ಇದಕ್ಕೋಸ್ಕರ ಹೊಡೆದಾಡ್ತಿರೋದು
ಈಗ ಏನಾದ್ರು ಈ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ಏನು ಸರ್?
ಸರ್. ಎಷ್ಟು ದಿವಸ ಆಗ್ತದ ಆಗ್ಲಿ ಸರ್, ಪ್ರತಿಭಟನೆ ಮಾಡ್ತೀವಿ ನಾವು. ನಮ್ಮ ಮೌನ ಪ್ರತಿಭಟನೆ ಅಂತಾನೆ ಹೇಳಿದೀವಿ, ಹಂಗೆ ಇಲ್ಲೇ ಇರ್ತೀವಿ ಸರ್. ಇಲ್ಲೇ ಕುತ್ಕೊಂಡು ನಮ್ದು ನಮ್ದು ಏನಾಯ್ತೋ ನಾವು ಇದು ಮಾಡ್ತೀವಿ, ಮಂಡನೆ ಮಾಡ್ತೀವಿ.
ಸರ್ ತಮ್ಮ.
ಮತ್ತು ಇದೇ ಸಂದರ್ಭದಲ್ಲಿ ರೈತರಿಗೆ ಅನ್ಯಾಯ ಮಾಡಿರುವ ಅಧಿಕಾರಿಗಳನ್ನು ಅಮಾನತು ಮಾಡುವಂತೆ ಬಿಗಿಪಟ್ಟು ಹಿಡಿದು ರೈತರು ಈ ಧರಣಿ ನಡೆಸಿದ್ದಾರೆ. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.